ನೋಟಿಸ್ ಕೊಟ್ಟರೂ ಕೂಡ ರಾಜ್ಯಾಧ್ಯಕ್ಷ ಹುದ್ದೆಗಾಗಿ ನಡೀತಾ ಇರುವಂತಹ ಫೈಟು ಮುಗಿತಾ ಇಲ್ಲ. ನಮ್ಮ ಹೋರಾಟದಿಂದ ಹಿಂದೆ ಸರಿದಿಲ್ಲ ಅಂತ ರೆಬೆಲ್ಸ್ ಬಣ ಹೇಳ್ತಾ ಇದೆ. ಬಿಜೆಪಿಯ ಬಣ ಬಡಿದಾಟ ಇದು. ಇಷ್ಟು ತಿಂಗಳುಗಳು ಕಳೆದ್ರು, ಇಷ್ಟು ಬೆಳವಣಿಗೆಗಳಾದ್ರೂ ಸಹ ಈ ಬಣ ಬಡಿದಾಟಕ್ಕೆ ಮಾತ್ರ ಫುಲ್ ಸ್ಟಾಪ್ ಬೀಳ್ತಾ ಇಲ್ಲ. ರಾಜ್ಯಾಧ್ಯಕ್ಷ ಚುನಾವಣೆಗೆ ಸ್ಪರ್ಧೆ ಮಾಡೇ ಮಾಡ್ತೀವಿ ಅಂತ ರೆಬೆಲ್ಸ್ ಹೇಳಿದ್ದಾರೆ. ಫೆಬ್ರವರಿ 20ರಂದು ನಡೆದಂತ ರೆಬೆಲ್ಸ್ ನಾಯಕರ ಸಭೆ ಬಗ್ಗೆ ಮಾಹಿತಿಯನ್ನ ಕೊಟ್ಟರು. ಬೆಂಗಳೂರಿನಲ್ಲಿ ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ಹೇಳಿಕೆಯನ್ನ ನೀಡಿದರು. ಬಿಜೆಪಿಯ ಬಣ ಬಡಿದಾಟ ಮುಗಿಯೋ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಫೆಬ್ರವರಿ 20ರಂದು ನಡೆದಂತ ರೆಬೆಲ್ಸ್ ನಾಯಕರ ಸಭೆಯ ಬಗ್ಗೆ ಮಾಹಿತಿ. ನಮ್ಮ ಹೋರಾಟದಿಂದ ನಾವು ಹಿಂದೆ ಸರಿಯೋ ಮಾತೇ ಇಲ್ಲ. ನೋಟಿಸ್ನಿಂದ ವಿಚಲಿತರಾಗಿಲ್ಲ, ಚುನಾವಣೆ ಪ್ರಕ್ರಿಯೆ ಆಗ್ಲಿ. ಯತ್ನಾಳ್ ಜೊತೆ ನಾವೆಲ್ಲ ಗಟ್ಟಿಯಾಗಿ ನಿಂತಿದ್ದೀವಿ, ಮತ್ತೆ ಹೋಗಿ ವರಿಷ್ಠರನ್ನ ಭೇಟಿ ಮಾಡಲ್ಲ ಅಂತ ಹೇಳಿದ್ದಾರೆ ಕುಮಾರ್ ಬಂಗಾರಪ್ಪ. ಬಿಜೆಪಿ ರೆಬೆಲ್ಸ್ ಮುಂದಿನ ಹೋರಾಟ ನುಸುಳುಕೋರರ ವಿರುದ್ಧ, ರಾಜ್ಯದಲ್ಲಿರೋ ಅಕ್ರಮ ನುಸುಳುಕೋರರ ವಿರುದ್ಧ ಹೋರಾಡ್ತೀವಿ ಅಂತ ಕುಮಾರ್ ಬಂಗಾರಪ್ಪ ಹೇಳಿಕೆ ನೀಡಿದ್ದಾರೆ.
ನಾವು ಯಾವುದೇ ಕಾರಣಕ್ಕೂ ನಾವು ತಗೊಂಡಿರ್ತಕ್ಕಂಥ ನಿರ್ಧಾರದಿಂದ ನಾವು ಯಾರೂ ಹಿಂದೆ ಸರಿದಿಲ್ಲ. ರಾಜ್ಯಾಧ್ಯಕ್ಷರ ಚುನಾವಣೆಗೆ ನಾವೆಲ್ಲರೂ ಹಿಂದೆ ಸರಿದಿದ್ದೀವಿ. We have given our reports to the ನಮ್ಮ ಕೇಂದ್ರದ ವರಿಷ್ಠರಿಗೆ ಈಗಾಗಲೇ ಸಬ್ಮಿಟ್ ಮಾಡಿದ್ದೀವಿ. ರಾಜ್ಯಾಧ್ಯಕ್ಷರ ಚುನಾವಣೆಗೆ ನಮ್ಮ ಇನ್ಚಾರ್ಜ್ ಆಗಿರ್ತಕ್ಕಂಥ ಶ್ರೀಯುತ ಶಿವರಾಜ್ ಸಿಂಗ್ ಚೌಹಾಣ್ ಅವರು ರಾಜ್ಯಕ್ಕೆ ಬರೋರಿದ್ದಾರೆ. ಅವ್ರು ಬರೋ ದಿನನೇ ನಿರ್ಧಾರ ಆಗಿಲ್ಲ. ಮತ್ತು ಹಾಗಾದ್ರೂ ಕೂಡ ನೀವು ನಾಮಿನೇಷನ್ ಪೇಪರ್ ಫೈಲ್ ಮಾಡಬೇಕು. ವಿತೌಟ್ ಎಲೆಕ್ಷನ್ ಅಂದ್ರೂ ಕೂಡ will have to do the internal democracy ಪ್ರಕಾರವಾಗಿ ನಾಮಿನೇಷನ್ ಪೇಪರ್ ಫೈಲ್ ಆಗಲೇಬೇಕು. ಅದಕ್ಕೆ ನಮ್ಮ MPS ಅವರು ಎಲ್ಲರೂ ಕೂಡ ಚರ್ಚೆ ಮಾಡಿ, ಕೇಂದ್ರದ ವರಿಷ್ಠರ ಜೊತೆ ಚರ್ಚೆ ಮಾಡಿ, ನಮ್ಮ ರಾಜ್ಯದ ಪಕ್ಷದ ನಾಯಕರುಗಳು ಇದನ್ನು ಚರ್ಚೆ ಮಾಡಿ ಸೂಕ್ತವಾಗಿರ್ತಕ್ಕಂಥ ನಿರ್ಧಾರಗಳನ್ನ ತಗೊಳ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಪರಿಗಣಿಸಿದ್ರೆ we will take up the job. ಹಾಗಾಗಿ this is one of the plan and versions. So ಇನ್ನು 3 ವರ್ಷದ ಅವಧಿನಲ್ಲಿ BJP how it should cross 140 ಅನ್ನೋದಕ್ಕೆ this is one master plan. ಯಾವತ್ತೂ ಕೂಡ ಯಡಿಯೂರಪ್ಪನವ್ರ ಬಗ್ಗೆ ನಾವು ವಿರೋಧ ಮಾಡಿಲ್ಲ. I think ಭಾಳಷ್ಟು ಸಂದರ್ಭದಲ್ಲಿ ನಾವು ಅವರಿಗೆ ಯಾವ ಗೌರವವನ್ನು ನಾನು ಪಕ್ಷ ಸೇರ್ತಕ್ಕಂಥ ದಿನದಲ್ಲಿರ್ಬೋದು ಅಥವಾ ಅವರು ವಿರೋಧ ಪಕ್ಷದ ಇರ್ಬೋದು, ಅವತ್ತು ಯಾವ ಅವರ ಹಿರಿತನಕ್ಕೆ ಮತ್ತು ರಾಜಕೀಯಕ್ಕೆ ಗೌರವ ಕೊಡೋದು, ನಮ್ಮ ನಮ್ಮ ರಾಜಕೀಯದ ದ್ವೇಷಗಳನ್ನ ಇವಾಗ ಏನ್ ಮಾಡ್ತಾ ಇದಾರೆ ಆ ಮಟ್ಟಕ್ಕೆ ಮಾಡಿಲ್ಲ. I think the issues ಅವರಿಗೆಲ್ಲರಿಗೂ ಕೂಡ ಮನವರಿಕೆ ಆಗಿದೆ. ನಾವು ಯಾರು ಕೂಡ ಹೋಗ್ಬಿಟ್ಟು ಪದೇ ಪದೇ ಹೋಗ್ಬಿಟ್ಟು ಮನವರಿಕೆ ಮಾಡ್ಕೊಳ್ತಕ್ಕಂಥದ್ದು ಉದ್ದೇಶ ನಮಗಿಲ್ಲ. ಹಾಗಾಗಿ I don't think it is necessary. ಸಂದರ್ಭ ಬಿದ್ದರೆ ಹೋಗೋದಕ್ಕೂ ಹಿಂಜರಿಯಲ್ಲ. Will go as a team and will come as a team. ನುಸುಳುಕೋರರು ರಾಷ್ಟ್ರಕ್ಕೆ ಮತ್ತು ರಾಜ್ಯಕ್ಕೆ ಬಂದಿರತಕ್ಕಂಥ ನುಸುಳುಕೋರರಿದ್ದಾರೆ. ಕರ್ನಾಟಕದಲ್ಲೇ ಸುಮಾರು 40 ಲಕ್ಷದಷ್ಟು ಜನ ಇವತ್ತು ಇದ್ದಾರೆ ಅನ್ನೋದನ್ನು ನಾವು ಒಂದು ಪ್ರೈಮರಿ ನಮ್ಮ ಇನ್ವೆಸ್ಟಿಗೇಷನಲ್ಲಿ ನಾವು ಮಾಡ್ಕೊಂಡಿದ್ದೀವಿ. ವೀಸಾ ಎಕ್ಸ್ಪೈರ್ ಆಗಿರ್ತಕ್ಕಂಥವ್ರು ಇರ್ಬೋದು ಅಥವಾ ಇಲ್ಲಿಗಲ್ ಆಗಿ ಬಂದು ಬೇರೆ ಬೇರೆ ರೂಪದಲ್ಲಿ through Sri Lanka, through Kerala, through Pakistan, through Nepal, ಅನೇಕ ಬೇರೆ ಬೇರೆ ರಾಜ್ಯಗಳಿಂದ ನಮ್ಮ ಒಳಗಡೆ ಬಂದುಬಿಟ್ಟು ನಮ್ಮ ರಾಜ್ಯಗಳ ಸಮಸ್ಯೆಗಳನ್ನು ದುಗುಣ ಮಾಡಿರ್ತಕ್ಕಂಥದ್ದು. ಬರೀ ಓಟಿಗೋಸ್ಕರನೇ ಇವ್ರನ್ನ ರಕ್ಷಣೆ ಮಾಡ್ತಕ್ಕಂಥ ಇದರಲ್ಲಿ ಹೋಗಿ ಮುಂದಿನ ದಿನದಲ್ಲಿ ಕರ್ನಾಟಕ ರಾಜ್ಯದ ರಾಜಕೀಯಕ್ಕೆ ಮತ್ತು ನಮ್ಮ ಜನಗಳಿಗೆ ಕುತ್ತು ಬರುತ್ತೆ ಅಂತಕ್ಕಂಥ ಮಾಹಿತಿಗಳು ನಮಗೆ ಗೋಚರ ಆಗ್ತಾ ಇದ್ದಾವೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.